ಮಾರ್ಗದರ್ಶನ ಮತ್ತು ಸಾಧನೆಗಳಿಂದ ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದ ಅನೇಕ ಕಡೆ ತನ್ನ ಹಿರಿಮೆ ಗರಿಮೆಯ ಮಹತ್ವವನ್ನು ಹರಡಿದೆ, ಹರಡುತ್ತಿದೆ. ಇಂತಹ ದೇಶ ಧರ್ಮ ರಕ್ಷಣೆಯಲ್ಲಿ ವೇದ ಭಾರತೀಯ ಶ್ರೀ ಶ್ರೀಗಳ ಅತ್ಯುತ್ತಮ ಮಾರ್ಗದರ್ಶನದಲ್ಲಿ ಭಾರತದಾದ್ಯಂತ ವಿಭಿನ್ನ ಶೈಲಿಯ ವಿನೂತನವಾದ ವಿಶೇಷ ಕಾರ್ಯಕ್ರಮಗಳೊಂದಿಗೆ ಹಿರಿಯರ ಜೊತೆಗೆ ಕಿರಿಯರನ್ನು ಪುಟ್ಟ ಮಕ್ಕಳು ಈ ಮಹತ್ ಕಾರ್ಯದಲ್ಲಿ ತೊಡಗಿಸಿಕೊಂಡು ದೇಶದ ಮುಂದಿನ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕುತ್ತಿರುವುದು ಗುರುಗಳ ಈ ನಮ್ಮ ನಮಗೆ ದೊರಕಿರುವ ಈ ಮಾರ್ಗದರ್ಶನ ಹಾಗೂ ಅವರ ನೇತೃತ್ವದಲ್ಲಿ ನಾವು ನಡೆಸ್ತಾ ಇರ್ತಕ್ಕಂತಹ ಈ ಕಾರ್ಯಕ್ರಮಗಳು ನಿಜಕ್ಕೂ ನಮಗೆಲ್ಲ ಬಹಳ ಹೆಮ್ಮೆ ತರುವಂತಹ ಸಂಗತಿಯಾಗಿದೆ. ಇದರ ಬಗ್ಗೆ ವಿವರಣೆ, ಅನುಭವ ಹೇಳಲಿಕ್ಕೆ ಇದು ಸಮಯವೇ ಅಲ್ಲ. ಆದರೆ ಅದು ನಿಜಕ್ಕೂ ನಮ್ಮ ಬದುಕಿನ ಸಾರ್ಥಕತೆಯ ಒಂದು ಬಹಳ ಸವಿ ನೆನಪು ಅಂತ ಹೇಳಬಹುದು. ಈಗ ಈ ಒಂದು ಸಮಾರಂಭಕ್ಕೆ ಮೊದಲಿಗೆ ಗುರುಗಳಿಗೆ ಗೌರವ ಸಮರ್ಪಣೆ ಹಿರಿಯರಿಂದ. ಆಗಮಿಸಿರುವ ಗಣ್ಯರಿಂದ ಗೌರವ ಸಮರ್ಪಣೆ ಶ್ರೀ ಶ್ರೀಗಳವರ ಪಾದಾರವಿಂದಗಳಿಗೆ.
ಶ್ರೀ ಗುರುಭ್ಯೋ ನಮಃ. ಗುರುಗಳ ಪಾದಪದ್ಮಗಳಿಗೆ ನಮಿಸುತ್ತಾ ಇವತ್ತು ಈ ಸಭೆಗೆ ಆಗಮಿಸಿರ್ತಕ್ಕಂಥ ಮುಖ್ಯ ಅತಿಥಿಗಳ ಪರಿಚಯವನ್ನು ನಾನು ಮಾಡಿಕೊಡ್ತಾ ಇದ್ದೀನಿ. ಇವತ್ತು ಈ ಒಂದು ಸಭೆಗೆ ಕರ್ನಾಟಕದ ಪ್ರಸಿದ್ಧ ವಿಪ್ರ ಸಂಘಟನೆ ಆಗಿರ್ತಕ್ಕಂಥ ಬಡಗನಾಡು ಸಂಘದ ಒಬ್ಬ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ಚಿದಾನಂದ ಅವರು ಈ ಸಭೆಗೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಅದೇ ರೀತಿ.